ಭಾರತೀಯ ಬಸವ ಬಳಗ ಬೀದರ್ ಜಿಲ್ಲೆ ವತಿಯಿಂದ ಜನವರಿ ಇಪ್ಪತ್ತರಂದು ಸಾಯಂಕಾಲ ಐದು ಗಂಟೆಗೆ ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ನೂರ ಮೂವತ್ತೈದನೇ ಜಯಂತ್ಯೋತ್ಸವ ನಿಮಿತ್ತವಾಗಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮ ಬರೀ ಜಯಂತ್ಯೋತ್ಸವಕ್ಕೆ ಮಾತ್ರ ಸೀಮಿತವಿರದೆ ಅಂದಿನ ದಿವಸವೇ ಕನ್ನಡಕ್ಕಾಗಿ ದುಡಿದವರು, ಡಾಕ್ಟರ್ ಚನ್ನಬಸವ ಪಟ್ಟದೇವರ ಹೆಗಲಿಗೆ ಹೆಗಲಾಗಿದ್ದವರು, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ತಮ್ಮದೇ ಆದ ಕೊಡುಗೆ ನೀಡಿದ ಲೋಕನಾಯಕ ಭೀಮಣ್ಣ ಖಂಡ್ರೆ ಅವರಿಗೆ ರಾಜ್ಯ ಮಟ್ಟದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಗ್ತಾ ಇದೆ ಎಂದು ಭಾಲ್ಕಿ ಹಿರೇಮಠ ಸಂಸ್ಥಾನದ ಗುರುಬಸವ ಪಟ್ಟದೇವರು ಮಾತನಾಡಿ ತಿಳಿಸಿದ್ದಾರೆ. ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಡಾಕ್ಟರ್ ಚನ್ನಬಸವ ಪಟ್ಟದೇವರು ನಡೆದಾಡುವ ದೇವರು. ಈ ಭಾಗದಲ್ಲಿ ನಿಜಾಮರ ಆಳ್ವಿಕೆ ಇದ್ದ ಸಂದರ್ಭದಲ್ಲಿ ಬಂದ್ ಕರೋ ಬಂದ್ ಕರೋ ಎನ್ನುವಂತಹ ವಾತಾವರಣ ಇದ್ದ ಸಂದರ್ಭದಲ್ಲಿ ಸಂಗಮ್ನಲ್ಲಿ ಹೊರಗೆ ಉರ್ದು ಬೋರ್ಡ್ ಹಾಕಿ ಕನ್ನಡ ಕಲಸದ ಕನ್ನಡ ಕಲ್ಪವೃಕ್ಷವಾಗಿದ್ದಾರೆ. ಈ ಭಾಗದ ಸುಧಾರಣೆ, ಸರ್ವತೋಮುಖ ಬೆಳವಣಿಗೆ ಶೈಕ್ಷಣಿಕದಿಂದ ಮಾತ್ರ ಸಾಧ್ಯ ಎನ್ನುವುದನ್ನು ಮನಗಂಡು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ದು ಕನ್ನಡ ಶಿಕ್ಷಣ ಕ್ರಾಂತಿ ಮಾಡಿದ ಕಲ್ಪವೃಕ್ಷ ಅವರಾಗಿದ್ದಾರೆ. ಅನುಭವ ಮಂಟಪ ನಿರ್ಮಾಣದಲ್ಲಿಯೂ ಭೀಮಣ್ಣ ಖಂಡ್ರೆ ಅವರ ಕೊಡುಗೆ ಅಪಾರವಾಗಿದೆ. ಅನುಭವ ಮಂಟಪ ನಿರ್ಮಾಣ ಇನ್ನೇನು ಪೂರ್ತಿಯಾಗುತ್ತೆ ಎನ್ನುವಷ್ಟರಲ್ಲಿ ಕಾರ್ಮಿಕರು ಕೈಕೊಟ್ಟಾಗ ಸ್ವತಃ ಭೀಮಣ್ಣ ಖಂಡ್ರೆಯವರು ಮುಂದೆ ನಿಂತು ರಾತ್ರಿ ಇಡೀ ಕೆಲಸ ಮಾಡಿ ಅನುಭವ ಮಂಟಪ ನಿರ್ಮಾಣ ಪೂರ್ಣಗೊಳಿಸಿ ಜಯದೇವಿ ತಾಯಿ ಲಿಗಾಡಿ ಅವರ ಹಸ್ತದಿಂದ ಉದ್ಘಾಟನೆ ಮಾಡಿದವರಾಗಿದ್ದಾರೆ ಎಂದು ಸ್ಮರಿಸಿದರು. ಈ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಬೀದರ್ ರಂಗಮಂದಿರಕ್ಕೆ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಎಂದು ಹೆಸರು ನಾಮಕರಣ ಮಾಡಿದ್ದಾರೆ. ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ರಾಜ್ಯ ಅಧ್ಯಕ್ಷರಾದ ನಾಡೋಜ ಜೋಶಿ ಅವರು, ಜೊತೆಗೆ ಬೀದರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸುರೇಶ ಚನ್ಶೆಟ್ಟಿ ಅವರ ಪ್ರಯತ್ನದಿಂದ ರಾಜ್ಯದ ಎಲ್ಲೆಡೆಯೂ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಗ್ತಾ ಇದೆ. ಭಾಲ್ಕಿಯಲ್ಲಿ ಎರಡೂ ಕಡೆಗಳಲ್ಲಿ ಜಯಂತ್ಯೋತ್ಸವವನ್ನು ಬಹಳ ಅದ್ದೂರಿಯುತವಾಗಿ ಆಚರಣೆ ಮಾಡುತ್ತೇವೆ. ಈಗ ಭಾರತೀಯ ಬಸವ ಬಳಗ ವತಿಯಿಂದ ರಾಜ್ಯಾಧ್ಯಕ್ಷರಾಗಿರುವ ಬಾಬುವಾಲಿ ಅವರ ನೇತೃತ್ವದಲ್ಲಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೇವೆ. ಈ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಸಂಘ ಸಂಸ್ಥೆಯವರು ಸಹಕಾರ ನೀಡುತ್ತಿದ್ದಾರೆ ಎಂದರು. ಜೊತೆಗೆ ಅಂದಿನ ದಿವಸವೇ ಸಾಯಂಕಾಲದಂದು ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯದ ಮಕ್ಕಳಿಂದ ಬಸವಣ್ಣನವರ ಕುರಿತು ಮಹಾಕ್ರಾಂತಿ ಎನ್ನುವ ಪರಿಣಾಮಕಾರಿ ನಾಟಕ ಪ್ರದರ್ಶನ ಕೂಡ ಜರುಗಲಿದೆ ಎಂದರು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಎಂದು ಈ ಮೂಲಕ ಮನವಿ ಮಾಡಿದರು. ಈ ಕುರಿತಾಗಿ ಭಾರತೀಯ ಬಸವ ಬಳಗದ ರಾಜ್ಯಾಧ್ಯಕ್ಷರಾದ ಬಾಬುವಾಲಿಯವರು ಮಾತನಾಡಿ, ಮಹಾರಾಷ್ಟ್ರ ಏಕೀಕರಣ ಸಂದರ್ಭದಲ್ಲಿ ಕನ್ನಡ ಉಳಿಸಲು ಡಾಕ್ಟರ್ ಚನ್ನಬಸವ ಪಟ್ಟದೇವರ ಹೆಗಲಿಗೆ ಹೆಗಲಾಗಿ ಲೋಕನಾಯಕ ಶತಾಯುಷಿ ಭೀಮಣ್ಣ ಖಂಡ್ರೆ ಅವರು ನಿಂತಿದ್ದರು ಎಂದು ಸ್ಮರಿಸಿದರು. ಅವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಅನುಭವ ಮಂಟಪ ಬಸವ ಕಲ್ಯಾಣದ ಅಧ್ಯಕ್ಷರಾದ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ವಹಿಸಲಿದ್ದಾರೆ. ಕಾರ್ಯಕ್ರಮದ ನೇತೃತ್ವವನ್ನು ಪರಮ ಪೂಜ್ಯ ಶ್ರೀ ನಿಜಗುಣಾನಂದ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಗುರುಬಸವ ಪಟ್ಟದೇವರು, ಪೂಜ್ಯ ಡಾಕ್ಟರ್ ಗಂಗಾಂಬಿಕಾ ಅಕ್ಕನವರು, ಪೂಜ್ಯ ಶ್ರೀ ಪ್ರಭುದೇವ ಮಹಾಸ್ವಾಮಿಗಳು ಕಾರ್ಯಕ್ರಮದ ಸಮ್ಮುಖ ವಹಿಸಲಿದ್ದಾರೆ. ಬೀದರ್ ಲೋಕಸಭಾ ಕ್ಷೇತ್ರದ ಸಂಸದರಾದ ಸಾಗರ ಖಂಡ್ರೆ ಅವರು ಉದ್ಘಾಟನೆ ಮಾಡಲಿದ್ದಾರೆ.
ಜಹೀರಾಬಾದ್ ಲೋಕಸಭಾ ಕ್ಷೇತ್ರದ ಸಂಸದರಾದ ಸುರೇಶ್ ಕುಮಾರ್ ಶೆಟ್ಕರ್ ಅವರು ಗೌರವಾನ್ವಿತ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಗುರುಬಸವ ಪೂಜೆಯನ್ನ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ನೆರವೇರಿಸಲಿದ್ದಾರೆ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಅಮರ್ ಖಂಡ್ರೆ ಅವರು ಕೂಡ ಭಾಗವಹಿಸಲಿದ್ದಾರೆ. ಜೊತೆಗೆ ಷಟಸ್ಥಲ ಧ್ವಜಾರೋಹಣವನ್ನ ಬಸವರಾಜ ಜಾಬ್ ಶೆಟ್ಟಿ ಅವರು, ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಇವರು ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಬಹಳಷ್ಟು ಜನರು ಭಾಗಿಯಾಗಲಿದ್ದಾರೆ ಎಂದು ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು. ಹಾಗಾಗಿ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದಾಗಿ ಈ ಮೂಲಕ ಮನವಿ ಮಾಡಿದರು. ಇದರ ಜೊತೆ ಜೊತೆಗೆ ಮುಂಬರುವ ದಿನಮಾನಗಳಲ್ಲಿ, ಅಂದರೆ ಶೀಘ್ರದಲ್ಲಿಯೇ ಭಾರತೀಯ ಬಸವ ಬಳಗ ವತಿಯಿಂದ ಬಸವ ತತ್ವದ ಪ್ರಸಾರ ಸಾಮರಸ್ಯ ಬೆಸೆಯುವ ಕಾರ್ಯಕ್ರಮ ಶರಣು ಶರಣಾರ್ಥಿ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಕಾರ್ಯಕ್ರಮ ಶೀಘ್ರದಲ್ಲೇ ನಡೆಸಲು ಚರ್ಚೆ ಮಾಡಲಾಗ್ತಾ ಇದೆ. ಇದು ದೊಡ್ಡ ಪ್ರಮಾಣದ ಕಾರ್ಯಕ್ರಮವಿಲ್ಲವಾದರೂ ಕೂಡ ದೊಡ್ಡ ಕಾರ್ಯಕ್ರಮಕ್ಕೆ ಪೂರಕವಾಗುವ ಕಾರ್ಯಕ್ರಮ ಈ ಶರಣು ಶರಣಾರ್ಥಿ ಕಾರ್ಯಕ್ರಮ ಭಾರತೀಯ ಬಸವ ಬಳಗ ವತಿಯಿಂದ ಮಾಡಲಾಗುವುದು. ಕೇವಲ ಲಿಂಗಾಯತರ ಮನೆ ಮನೆಗಳಿಗೆ ಮಾತ್ರ ಸೀಮಿತವಿರದೆ ಜಾತಿ ಭೇದ ಭಾವವಿಲ್ಲದೆ ಬಸವ ತತ್ವ ಪಾಲಿಸುವ ಅನುಸರಿಸುವ ಸರ್ವ ಜನಾಂಗದವರ ಮನೆಗೆ ಈ ಶರಣು ಶರಣಾರ್ಥಿ ಕಾರ್ಯಕ್ರಮ ತೆಗೆದುಕೊಂಡು ಹೋಗುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಉದ್ಯಮಿಗಳಾದ ಜಯರಾಜ ಖಂಡ್ರೆ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿ, ರೇವಣಸಿದ್ದಪ್ಪ ಜಲಾದೆ, ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ತಿಂಗಳಲ್ಲಿ ಇಪ್ಪತ್ತನೇ ತಾರೀಕದಂದು ಸಾಯಂಕಾಲ ಐದು ಗಂಟೆಗೆ ಪೂಜ್ಯ ಚನ್ನಬಸವ ಪಟ್ಟದ್ದೇವರ ರಂಗಮಂದಿರದಲ್ಲಿ ಭಾರತಿ ಬಸವ ಬಳಗದ ವತಿಯಿಂದ ಮದ್ಘನ ಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ನೂರ ಮೂವತ್ತೈದನೇ ಜಯಂತಿಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದಕ್ಕೆ ಹೆಚ್ಚಿನ ಹೆಚ್ಚಿನ ರೀತಿಯಿಂದ ಪ್ರಚಾರ ಪ್ರಸಾರ ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆ ಸೇರಬೇಕು, ಇದರ ಸದುಪಯೋಗ ಮಾಡ್ಕೋಬೇಕು ಅನ್ನುವ ಹಿನ್ನೆಲೆ ಇಟ್ಟುಕೊಂಡು ಭಾರತಿ ಬಸವ ಬಳಗದ ವತಿಯಿಂದ ಈ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇಲ್ಲಿ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವ್ರಂದ್ರೆ ಅವರೊಂದು ದಿವ್ಯ ಶಕ್ತಿ. ನಿಜಕ್ಕೂ ಈ ಭಾಗ ಸ್ವಾತಂತ್ರ್ಯಕ್ಕಿಂತ ಮೊದಲು ನಿಜಾಮನ ಆಡಳಿತಿದ್ದಾಗ, ಇದು ಉರ್ದುಮಯ ಇದ್ದಾಗ, ಅಂಥ ಸಂದರ್ಭದಲ್ಲಿ ದೊಡ್ಡ ಕೆಲಸ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು ಮಾಡಿದ್ದು. ಸರ್ವತೋಮುಖ ಅಭಿವೃದ್ಧಿ ಆಗಬೇಕಾದ್ರೆ ಅದಕ್ಕೆ ಶಿಕ್ಷಣನೇ ಮೌಲ್ಯ ಅಂತ ತಿಳ್ಕೊಂಡು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಶಾಂತಿವರ್ಧಕ ಶಿಕ್ಷಣವನ್ನು ಪ್ರಾರಂಭ ಮಾಡ್ತಾರೆ. ಅದು ಈಗಿನ ತೆಲಂಗಾಣ ಮೂರ್ಗಿ ಗ್ರಾಮದಲ್ಲಿ. ಅದರ ನಂತರ ಅಲ್ಲೆಲ್ಲ ಸ್ವಲ್ಪ ಸಮಸ್ಯೆ ಇತ್ತು. ಅಂಥ ಇದರಲ್ಲಿ ಸಂಗಮಕ್ಕೆ ತಗೊಂಡು ಬರ್ತಾರೆ. ಸಂಗಮದಿಂದ ಲಾತೂರು, ಆನಂತರ ಭಾಲ್ಕಿ, ಕಮಲ್ನಗರದಲ್ಲಿ ನಡೀತದೆ. ಒಟ್ಟಾರೆ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯಿಂದ ಇವತ್ತು ಕೇವಲ ನಾಡಲ್ಲ, ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲೂ ಆ ಶಾಲೆ ಕಾಲೇಜಲ್ಲಿ ಕಲ್ತಂಥ ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದಾರೆ. ಅದು ಕಲ್ಪವೃಕ್ಷ ಅಂದರೆ ಅದು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಇನ್ನೊಂದು ಸಂಗಮದಲ್ಲಿ ಹೊರಗಡೆ ಉರ್ದು ನಾಮಫಲಕ ಹಾಕಿ ಕನ್ನಡವನ್ನು ಕಲಿಸಿದ್ದು. ಯಾಕಂದರೆ ಅವಾಗೆಲ್ಲ ಬಂದ್ ಕರೋ ಬಂದ್ ಕರೋ ಅಂತಕ್ಕಂಥದ್ದು ಒಂದು ಇದು ಇತ್ತು. ಅಂಥ ಸಂದರ್ಭದಲ್ಲಿ ಯಾಕಂದ್ರೆ ಬಸವಣ್ಣನವರೇ ಹನ್ನೆರಡನೇ ಶತಮಾನದಲ್ಲಿ ಕಾಶ್ಮೀರ್ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಬೇರೆ ಬೇರೆ ರಾಜ್ಯದಿಂದ ಬಂದಂಥವರಿಗೆಲ್ಲ ಕನ್ನಡದಲ್ಲಿ ಕಲಿಸಿ ಕನ್ನಡದಲ್ಲೇ ವಚನಗಳನ್ನು ರಚಿಸಿದವರು. ಇದು ಯಾವತ್ತಿಗೂ ಇದು ಜೀವಂತಿಕೆ ಇರ್ತದೆ ಅಂತಕ್ಕಂಥ ಹಿನ್ನೆಲೆ ಇಟ್ಟುಕೊಂಡೇ ಚನ್ನಬಸವ ಪಟ್ಟದೇವರು ಕನ್ನಡವನ್ನು ಕಲಿಸಿದ್ರು. ಅಷ್ಟೇ ಅಲ್ಲ, ಇವತ್ತು ಜಗತ್ತಿಗೆ ಪ್ರಜಾಪ್ರಭುತ್ವ ಅನುಭವ ಮಂಟಪ ಮೊದಲನೇ ಪಾರ್ಲಿಮೆಂಟ್ ಅಂತ ನಾವು ಕೇಳ್ತೀವಿ. ಅದು ಮೊಟ್ಟ ಮೊದಲು ಹನ್ನೆರಡನೇ ಶತಮಾನದಲ್ಲಿ ಇತ್ತು. ಅದರ ನಂತರ ಹದಿನಾರು ಹದಿನೇಳನೇ ಶತಮಾನ ತನಕ ಅಂದರೆ ಯಡಿಯೂರು ಲಿಂಗ ಯಡಿಯೂರು ಸಿದ್ಧಲಿಂಗೇಶ್ವರರು, ಹರ್ಡೇಕರ್ ಮಂಜಪ್ಪರು, ಹಳಕಟ್ಟಿಯವ್ರ ತನಕ ಅದು ಜೀವಂತಿಕೆ ಇತ್ತು. ಅದು ಮತ್ತೆ ಮರೆ ಆದಾಗ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಇಲ್ಲಿ ಭಾಲ್ಕಿಯಲ್ಲಿ ಒಂದು ಕನ್ನಡ ಸೇವೆ, ಏಕೀಕರಣ, ಒಂದು ಕಡೆ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ, ಧಾರ್ಮಿಕ ಇವೆಲ್ಲ ಮಾಡಿದ ಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡಕ್ಕೆ ಭಾಲ್ಕಿಯಿಂದ ಅನೇಕ ಭಕ್ತರಿಗೆ ವಿಶ್ವಾಸದಲ್ಲಿ ತಗೊಂಡು ಅದರಲ್ಲಿ ಲೋಕನಾಯಕ ಭೀಮಣ್ಣ ಖಂಡ್ರರು, ಸಿದ್ಧಲಿಂಗಪ್ಪ ಕಾಕನಾಳಿಯವರು, ರಾಯಕಾಶಿರಾಯ್ ದೇಶಮುಖರು ಒಂದು ಸಭೆ ಕರೆದ ಮಠದಲ್ಲೇ ಇಷ್ಟು ದಿನ ನನಗೆ ಅವಕಾಶ ಇಲ್ಲಿ ನೀವೆಲ್ಲ ಮಾಡಿಕೊಟ್ಟಿದ್ರಿ, ಇನ್ನು ಮುಂದೆ ನಂದೆಲ್ಲ ಸೇವಾ ಅದು ಅನುಭವ ಮಂಟಪ ಬಸವ ಕಲ್ಯಾಣದಲ್ಲಿ ನಡೀತದೆ ಅಂತ ತಿಳ್ಕೊಂಡು ಎಲ್ಲ ಜನರು ಅದಕ್ಕೆ ವಿರೋಧ ಮಾಡ್ತಾರೆ. ಆದರೂ ನನ್ನ ಗುರುವಿನ ಆಜ್ಞೆ ಆಗಿದೆ, ಇಷ್ಟು ದಿನ ಅವಕಾಶ ಕೊಟ್ಟಿರಿ, ದಯಮಾಡಿ ನೀವೆಲ್ಲರೂ ಸಹಕಾರ ಕೊಡಬೇಕು ಅಂತ ಹೇಳಿ ಭಾಳಷ್ಟು ಜನ ದುಃಖ ಅಲ್ಲೆಲ್ಲ ತೋಡ್ತಾರೆ. ಆದರೂ ಅವರಿಗೆಲ್ಲ ವಿಶ್ವಾಸ ತಗೊಂಡು ಅವ್ರಿಗೆ ವಿಶ್ವಾಸದಲ್ಲಿ ವಿಶ್ವಾಸ ಗಳಿಸಿ ಅವರಿಗೆ ತಗೊಂಡು ಎತ್ತಿನ ಬಂಡಿ ಮೂಲಕ ಹತ್ತೊಂಬತ್ತು ನೂರ ಎಪ್ಪತ್ತೆರಡಕ್ಕೆ ಭಾಲ್ಕಿಯಿಂದ ಒಂದು ಬಸವಣ್ಣವ್ರ ಭಾವಚಿತ್ರವನ್ನು ಇಟ್ಕೊಂಡು ಬಸವ ಕಲ್ಯಾಣಕ್ಕೆ ಹೋಗ್ತಾರೆ. ಬಸವ ಕಲ್ಯಾಣದಲ್ಲಿ ಅಲ್ಲೆಲ್ಲ ಬಟ್ ಬಯಲಿರ್ತದೆ. ಅಲ್ಲೊಂದು ಪತ್ರಿ ಗಿಡದ ಕೆಳಗೆ ಅವ್ರು ಪೂಜೆ ಮಾಡ್ಕೊಂಬೋದು, ಅಲ್ಲೇ ಬಾವಿ ನೀರನ್ನು ಬಳಸೋದು. ಘನಲಿಂಗ ರುದ್ರಮುನಿ ಅಂತೇನು ಒಂದು ಇದು ಇದೆಯಲ್ಲ ಅಲ್ಲಿ ಮಡ ಅನುಭವ ಮಂಟಪ ಕೆಳಗಡೆ, ಅಲ್ಲೇ ಪೂಜಾ, ಅಲ್ಲೇ ಶಿವಯೋಗ, ಅಲ್ಲೇ ಶಿವಾನುಭವ ಎಲ್ಲ ನಡೀತಿತ್ತು. ಅದರ ನಂತರ ಎಪ್ಪತ್ತೆರಡರ ನಂತರ ಸುಮಾರು ವರ್ಷಗಳು ಎಲ್ಲ ಕಡೆ ಸಂಚಾರ ಮಾಡಿ ಅನುಭವ ಮಂಟಪ ಕಟ್ತಾ ಇದ್ದೀವಿ ಅಂದಾಗ ದಾಸೋಹ ಎಲ್ಲ ಸಂಗ್ರಹ ಮಾಡಿದ್ರು. ಅದ್ರಾಗ ವಿಶೇಷ ಭೀಮಣ್ಣ ಖಂಡ್ರೆಯವ್ರದ್ದು ದೊಡ್ಡ ಕೊಡುಗೆ ಇದೆ. ಒಟ್ಟಾರೆ ಅನುಭವ ಮಂಟಪಕ್ಕೆ ಎಲ್ಲರ ಸಹಕಾರದಿಂದ ಹತ್ತೊಂಬತ್ತು ನೂರ ಎಂಬತ್ತಕ್ಕೆ ಪೂರ್ತಿ ಕಂಪ್ಲೀಟ್ ಆಗ್ತದೆ. ಕೊನೆಗೆ ಕಟ್ಟುವಾಗ ಒಂದೇ ದಿನದಾಗ ಅದು ಆರ್ ಸಿ ಸಿ ಹಾಕೋದಿರ್ತದೆ. ಆ ಸಂದರ್ಭದಲ್ಲಿ ಕೆಲಸದವ್ರು ಬಿಟ್ಟು ಹೋಗ್ತಾರೆ ಬೆಳಗ್ಗೆಯಿಂದ ಸಂಜೆ ತನಕ, ಆದ್ರೆ ಅದು ಪೂರ್ತಿ ಆಗಂಗಿಲ್ಲ. ಆ ಸಂದರ್ಭದಲ್ಲಿ ಸ್ವತಃ ಅವರೇ ಕಂಕರ್ ಉಸುಬ್ ಸಿಮೆಂಟ್ ತಗೊಂಡು ಆ ಗೋಲಾಕರ್ ಲಿಂಗದ ಆ ಒಂದೇ ರಾತ್ರಿಯಲ್ಲಿ ಸ್ವತಃ ಅವರೇ ನಿಂತು ಪರಿಪೂರ್ಣ ಮಾಡಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಜಯದೇವ ತಾಯಿ ಲಿಗಾಡೆಯವ್ರ ಲಿಂಗ ಹಸ್ತದಿಂದ ಅನುಭವ ಮಂಟಪವನ್ನು ಉದ್ಘಾಟನೆ ಮಾಡ್ತಾರೆ. ಅದರ ನಂತರ ಪ್ರತಿ ವರ್ಷ ಶರಣ ಕಮ್ಮಟ ಅಂತ ಸಣ್ಣ ಪ್ರಮಾಣದಲ್ಲಿ ನಡೀತಿತ್ತು.
ಇವತ್ತು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇರೋದು ನೀವೆಲ್ಲ ಸಾಕ್ಷಿ ಇದ್ರಿ. ಒಟ್ಟಾರೆ ಚನ್ನಬಸವ ಪಟ್ಟದೇವರು ಮಾಡಿದ್ದು ಈ ಭಾಗಕ್ಕೊಂದು ಕಲ್ಪವೃಕ್ಷ. ಇವತ್ತು ಯಾರೇ ದೊಡ್ಡ ಸ್ಥಾನದಾಗಾರ ಅಂದ್ರೆ ಅದು ಸನ್ಯಾಸತ್ವ ಇರ್ಬೋದು, ಅದು ರಾಜಕೀಯ ಕ್ಷೇತ್ರ ಇರ್ಬೋದು, ಅದು ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಎಲ್ಲ ರಂಗದಲ್ಲಿ ಇವತ್ತು ಪ್ರಗತಿ ಆಗಿದೆ ಅಂದರೆ ಅದಕ್ಕೆ ಈ ಭಾಗದ ನಡೆದಾಡುವ ದೇವರು ಅಂದರೆ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಅಂತ ಅಂದರೆ ಎಲ್ಲರೂ ನಾನು ಮಾಡ್ಬೇಕು, ನೀ ಮಾಡ್ಬೇಕಂತಕ್ಕಂಥ ಭಾವ ಪ್ರತಿಯೊಬ್ಬರ ಬಲ್ಲಿದೆ. ಹೀಗಾಗಿ ಕರ್ನಾಟಕ ಸರ್ಕಾರ ಅಂದರೆ ಯಡಿಯೂರಪ್ಪವ್ರು ಮುಖ್ಯಮಂತ್ರಿ ಇದ್ದಾಗ ಬೀದರ್ ರಂಗಮಂದಿರಕ್ಕೆ ಚನ್ನಬಸವ ಪಟ್ಟದೇವ್ರ ರಂಗಮಂದಿರ ಅಂತ ನಾಮಕರಣ ಮಾಡಿದ್ರು. ಆನಂತರ ಕನ್ನಡ ಸಾಹಿತ್ಯ ಪರಿಷತ್ ನಮ್ಮ ಸುರೇಶ್ ಚನ್ಶೆಟ್ಟಿಯವರು ಮತ್ತು ಜೋಶಿಯವರು ರಾಜ್ಯ ಅಧ್ಯಕ್ಷರು, ಅವರೆಲ್ಲ ಕೂಡ್ಕೊಂಡು ರಾಜ್ಯ ತುಂಬ ಕನ್ನಡಕ್ಕಾಗಿ ದುಡಿದಿದ್ದ ಮಠ ಅದು ಭಾಲ್ಕಿ ಮಠ. ಇಡೀ ರಾಜ್ಯ ತುಂಬ ಗುರುಗಳ ಜಯಂತಿ ಮಾಡಬೇಕಂತಕ್ಕಂಥ ಆದೇಶ ಕೂಡ ಹೊರಡಿಸಿ ರಾಜ್ಯ ತುಂಬ ಅವರು ಜಯಂತಿ ಮಾಡ್ತಾ ಇದ್ದಾರೆ. ಹೀಗಾಗಿ ಭಾಲ್ಕಿಯಲ್ಲಿ ಎರಡು ಕಡೆ ಜಯಂತಿ ನಡೀತದೆ, ಬೀದರ್ ಜಿಲ್ಲೆ ಅಲ್ಲಿ ಇಲ್ಲಿ ಎಲ್ಲ ಜಯಂತಿ ನಡೀತದೆ. ಸುಮಾರು ವರ್ಷದಿಂದ ನಮ್ಮ ಬಾಬು ವಾಲಿಯವರು ಭಾರತಿ ಬಸವ ಬಳಗದ ರಾಜ್ಯ ಅಧ್ಯಕ್ಷರು ಅಪ್ಪವ್ರ ಮೇಲೆ ಅಪಾರ ನಿಷ್ಠೆ ಭಕ್ತಿ ಇಟ್ಟುಕೊಂಡವರು. ಇಲ್ಲಿ ಜಯಂತಿ ಮಾಡ್ಬೇಕು ಮಾಡ್ಬೇಕಂತ ಅವ್ರ ಕಳಕಳಿ ಈ ವರ್ಷ ಅವರು ಒಂದು ನೇತೃತ್ವದಲ್ಲಿ ಹಾಗೂ ಎಲ್ಲರ ಸಹಕಾರದಲ್ಲಿ ನಮ್ಮ ಜಯರಾಜ್ ಖಂಡ್ರೆ ಅಣ್ಣನವರ ಸಹಕಾರ, ಇಲ್ಲಿ ವೇದಿಕೆ ಮ್ಯಾಗ ಇದ್ದವ್ರು ಎಲ್ಲರದ್ದು ಒಂದು ಇದರಲ್ಲಿ ಇಪ್ಪತ್ತನೇ ತಾರೀಕು ಸಾಯಂಕಾಲ ಐದು ಗಂಟೆಗೆ ಚನ್ನಬಸವ ಪಟ್ಟದೇವರ ನೂರ ಮೂವತ್ತೈದನೇ ಜಯಂತಿ ಅಷ್ಟೇ ಮಾಡಬಾರ್ದು, ಅದ್ರ ಜೊತೆ ಒಂದು ಪ್ರಶಸ್ತಿ ಪ್ರದಾನ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆ ಇಟ್ಟುಕೊಂಡು ಕನ್ನಡಕ್ಕಾಗಿ ದುಡಿದವರು ಅವ್ರ ಹೆಸರ ಮೇಲೆ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಇದೇ ಸಂದರ್ಭದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಸಾಕಷ್ಟು ದುಡ್ದಂಥ ಮಹನೀಯರನ್ನು ಕೊಡಬೇಕಂತ ಅನೇಕ ಅದ್ರ ಬಗ್ಗೆ ಚರ್ಚೆ ಮಾಡಿ ಲೋಕನಾಯಕ ಭೀಮಣ್ಣ ಖಂಡ್ರೆಯವರನ್ನು ಆಯ್ಕೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಲೋಕಸಭಾ ಸದಸ್ಯರ ಕಡೆಯಿಂದ ಉದ್ಘಾಟನೆ ಆಗ್ತದೆ. ತೆಲಂಗಾಣದ ಲೋಕಸಭಾ ಸದಸ್ಯರು ಇದರ ಕಾರ್ಯಕ್ರಮ ಅತಿಥಿಗಳಿರ್ತಾರೆ. ಮತ್ತು ವಿಶೇಷವಾಗಿ ನಿಜಗುಣಾನಂದ ಮಹಾಸ್ವಾಮಿಗಳು ಅವ್ರ ಖ್ಯಾತ ಪ್ರವಚನಕಾರರು, ಅವ್ರದಿಂದ ಅಲ್ಲಿ ಅನುಭವದ ನುಡಿ ನಡೀತದೆ. ಆನಂತರ ವಿಶೇಷ ಎಲ್ಲ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅತಿಥಿಗ ಎಲ್ಲರೂ ವೇದಿಕೆ ಮೇಲೆ ಇರ್ತಾರೆ. ಸಾಯಂಕಾಲ ನಮ್ಮ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯದ ಮಕ್ಕಳು ಮಹಾಕ್ರಾಂತಿ ಅಂತಕ್ಕಂಥ ಬಸವಣ್ಣವ್ರ ಕುರಿತು ಬಹಳ ಪರಿಣಾಮಕಾರಿ ನಾಟಕ ಇದೆ. ಅದು ಎಂಟನೇ ತರಗತಿ ಎಲ್ಲ ವಿದ್ಯಾರ್ಥಿನಿಯರಿದ್ದಾರೆ. ಆ ನಾಟಕ ಕೂಡ ಅದೇ ವೇದಿಕೆ ಮೇಲೆ ನಡೀತದೆ. ನಾನು ಮತ್ತೊಂದು ಸರ್ತಿ ಎಲ್ಲರನ್ನ ಮನವಿ ಮಾಡ್ಕೋತಾ ಇದ್ದೀನಿ, ವಿನಂತಿ ಮಾಡ್ಕೋತಾ ಇದ್ದೀನಿ, ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡ್ಕೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತಕ್ಕಂಥದ್ದು ನಾನೆಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರ ಜಯಂತಿ ಉತ್ಸವದ ಕುರಿತು ಈಗಾಗಲೇ ಪರಮ ಪೂಜ್ಯರು ಸವಿಸ್ತಾರವಾಗಿ ಕಾರ್ಯಕ್ರಮದ ರೂಪುರೇಷೆಗಳು, ನಮ್ಮ ಕಾರ್ಯಕ್ರಮ ಯಾಕೆ ಮಾಡ್ತಾಯಿದ್ದೆ ಅಂತ ಹೇಳಿದ್ದಾರೆ. ಭಾರತೀಯ ಬಸವ ಬಳಗದಿಂದ ನಾನು ಎಲ್ಲ ಬಸವಪರ ಸಂಘಟನೆಗಳು ಒಳಗೊಂಡು ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೆ ಅತಿಥಿಯಾಗಿ ಬರ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರಬೇಕು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಬಸವ ತತ್ವದ ಕಾರ್ಯಕ್ರಮಗಳು ಬಾಲ್ಕಿಯಲ್ಲಿ ಅಪ್ಪರು ಇದ್ದಕ್ಕೋಸ್ಕರ ಶ್ರೀಮಠದ ವತಿಯಿಂದ ಭಾಳಷ್ಟು ಕಾರ್ಯಕ್ರಮಗಳು ನಿರಂತರವಾಗಿ ನಡೀತವೆ. ಅಲ್ಲಿ ಅಪ್ಪರ ಜಯಂತಿ ಉತ್ಸವ, ಲಿಂಗೈಕ್ಯ ಕಾರ್ಯಕ್ರಮ, ಬಸವ ಕಲ್ಯಾಣದಲ್ಲಿ ಅನುಭವ ಉತ್ಸವ, ಅಲ್ಲಿ ಮಾಸಿಕ ಶಿವಾನುಭವ ಗೋಷ್ಠಿ, ಬಸವ ಕಲ್ಯಾಣದಲ್ಲಿ ತಿಂಗಳ ಬಸವ ಬಸವತತ್ವ ಪ್ರಸಾರ ಗೋಷ್ಠಿ ಮತ್ತು ಬೀದರ್ನಲ್ಲಿ ಪರಮ ಪೂಜ್ಯರ ನಮ್ಮದು ತಿಂಗಳ ಅನುಭವ ಮಂಟಪ ಕಾರ್ಯಕ್ರಮ ಈ ರೀತಿ ನಡೀತಾ ಇದೆ.
ತಿಂಗಳ ಅನುಭವ ಮಂಟಪ,
ಮತ್ತು ಬಸವಲಿಂಗ ಪಟ್ಟದೇವರ ನೇತೃತ್ವದಲ್ಲಿ ಈಗಾಗಲೇ ನಾವು ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಬಸವ ಪರಿಷತ್ತು ಮಾಡಿಕೊಂಡು ಮಹಾರಾಷ್ಟ್ರದಲ್ಲಿ ಕೆಲಸ ನಡೀತಾ ಇದೆ.
ತೆಲಂಗಾಣದಲ್ಲಿ ಬಸವ ಪರಿಷತ್
ತೆಲಂಗಾಣದಲ್ಲಿ ಬಸವ ಪರಿಷತ್ತಿನ ಮುಖಾಂತರ ಕೆಲಸ ನಡೀತಾ ಇದೆ. ಕನ್ನಡ, ಮರಾಠಿ, ತೆಲುಗು ಭಾಗ ಭಾಷೆಗಳಲ್ಲಿ ಸಹ ನಮ್ಮ ವಚನ ಸಾಹಿತ್ಯದ ಪ್ರಸಾರ ನಿರಂತರವಾಗಿ ನಡೀತಾ ಇದ್ದು, ಈ ಕಾರ್ಯಕ್ರಮ ಬಸವಲಿಂಗ ಪಟ್ಟದೇವ್ರದ್ದು ನಾನು ಭಾಳ ದಿನದ ಹಿಡಿದು ಗುರುಗಳಿಗೆ ಮತ್ತು ಬಸವಲಿಂಗ ಪಟ್ಟದೇವರಿಗೆ ಬೀದರ್ನಾಗ ಬಸವ ಬಳಗದ ವತಿಯಿಂದ ಒಂದು ಕಾರ್ಯಕ್ರಮ ಮಾಡಬೇಕು, ಪ್ರತಿ ವರ್ಷ ಮಾಡಬೇಕು.
ನಡೀತಾ ಇದೆ.
ಮತ್ತು ಈ ಕಾರ್ಯಕ್ರಮದ ಪೂರ್ವಕವಾಗಿ ಇವತ್ತು ಭೀಮಣ್ಣ ಖಂಡ್ರೆಯವರು ಶತಾಯುಷಿಗಳಾಗಿದ್ದಾರೆ. ಹಾಗಾಗಿ ಅವರಿಗೆ ಶ್ರೀಮಠದ ಈ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಚನ್ನಬಸವ ಪಟ್ಟದೇವರ ಕನ್ನಡ ರತ್ನ ಪ್ರಶಸ್ತಿ ಏನದ, ಇದು ಭಾಳ ಅರ್ಥಗಂಭೀರದ. ಅಪ್ಪವ್ರು ಕನ್ನಡ ಉಳಿಸ್ಬೇಕಾಗಿ ಹೋರಾಡ್ತ ಸಮಯದಾಗ ಭೀಮಣ್ಣ ಖಂಡ್ರೆ ಅವರು ಆ ಗಡಿನಾಡಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಯ ಸಮಯದಾಗಲಿ ಇದಾಗಲಿ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ ಕಡೆಯಿಂದ ಇವತ್ತು ಈ ಪ್ರಶಸ್ತಿ ನಾಡಿನಾಗ ಎಲ್ಲ ರೀತಿಯಲ್ಲಿ ಅಪ್ಪವ್ರು ಹೇಳಿದಂಗೆ ಎಲ್ಲ ರೀತಿಯಲ್ಲಿ ನೋಡಿಕೊಂಡು ಮೂರ್ನಾಲ್ಕು ಹೆಸರುಗಳು ಬಂದು ಅದಕ್ಕೆ ಈ ಸಲ ಮೊದಲನೇ ಪ್ರಶಸ್ತಿ ಭೀಮಣ್ಣ ಖಂಡ್ರೆಯವ್ರಿಗೆ ಕೊಡಬೇಕು ಅಂತೇಳಿ ಅಪ್ಪರ ನೇತೃತ್ವದಾಗ ತೀರ್ಮಾನ ಆಯಿತು. ಹಾಗಾಗಿ ಈ ಕಾರ್ಯಕ್ರಮ ಈ ವರ್ಷ ಪ್ರಾರಂಭ. ಇನ್ನೊಂದು ಇದ್ರ ಜೊತೆ ಜೊತೆಯಲ್ಲಿ ಭಾರತೀಯ ನಾವು ಭಾಳಷ್ಟು ಕಡಿಮೆ ಅವಧಿದಾಗ ಒಂದು ಕಾರ್ಯಕ್ರಮ ಲಾಂಚ್ ಮಾಡೋದು, ಸಾಮರಸ್ಯ ಬೆಸೆಯೋ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಅಲ್ಲ, ಬಸವ ತತ್ವದ ಪ್ರಸಾರ ಮತ್ತು ಮುಂದೆ ಆಗ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೆ ಇವತ್ತು ಪೂರಕವಾದಂಥ ಒಂದು ಕಾರ್ಯಕ್ರಮ ಏನಂದರೆ ಶರಣು ಶರಣಾರ್ಥಿ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಬೇಕು ಅಂತೇಳಿ ಈಗಾಗಲೇ ಚರ್ಚೆ ನಡೀತಾ ಇದೆ. ಆ ಶರಣು ಶರಣಾರ್ಥಿ ಕಾರ್ಯಕ್ರಮ ಒಬ್ಬೊಬ್ಬರ ಮನೆಯಲ್ಲಿ ಭಾರ ಅಲ್ಲ, ದೊಡ್ಡ ಕಾರ್ಯಕ್ರಮ ಅಲ್ಲ, ಏನೂ ಅಲ್ಲ. ಒಂದು ಇಪ್ಪತ್ತು ಹತ್ತು ಹದಿನೈದು ಮನೆಗಳು ಇರ್ತಕ್ಕಂಥ ಆ ಮನೆಯಲ್ಲೇ ಆ ಕಾರ್ಯಕ್ರಮ ಆಗ್ತದೆ, ಅಲ್ಲೇ ಬಸವ ತತ್ವದ ಚಿಂತನೆ ಆಗ್ತದೆ. ಆ ಕಾರ್ಯಕ್ರಮ ಈ ಎಲ್ಲ ದೊಡ್ಡ ಕಾರ್ಯಕ್ರಮಗಳಿಗೆ ಒಂದು ಪೂರಕವಾದಂಥ ವಾತಾವರಣ ನಿರ್ಮಾಣ ಆಗಬೇಕು. ಅಪ್ಪರು ಯಾವತ್ತೂ ಒಂದು ಮಾತು ಹೇಳ್ತಾರೆ ಬಸವಲಿಂಗ ಪಟ್ಟದೇವರು, ದೊಡ್ಡ ಕಾರ್ಯಕ್ರಮ ಮಾಡಿ ಬಂದ್ ಮಾಡೋಕ್ಕೆ ಸಣ್ಣ ಕಾರ್ಯಕ್ರಮಗಳು ಮಾಡಿಕೊಂಡು ಆ ಕಾರ್ಯಕ್ರಮ ಕಾರ್ಯಕ್ರಮ ದೊಡ್ಡದು ಮಾಡಬೇಕು ಎಂಬುದೊಂದು ಕಲ್ಪನೆ ಅದ. ಹಾಗಾಗಿ ಖರ್ಚು ವೆಚ್ಚ ರಹಿತವಾಗಿರ್ತಕ್ಕಂಥ ಇವತ್ತು ನಾವು ಆ ಒಂದು ಕಾರ್ಯಕ್ರಮವನ್ನು ಸಹ ಶೀಘ್ರದಲ್ಲಿ ಬಸವ ಬಳಗದಿಂದ ಪ್ರಾರಂಭ ಮಾಡ್ತಾಯಿದ್ದೆವು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಸಂಸದರಾಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರು, ಅತಿಥಿಗಳಾಗಿ ಸುರೇಶ್ ಕುಮಾರ್ ಶೆಟ್ಕಾರ್ ಅವರು ಜಹೀರಾಬಾದ್ ಸಂಸದರು, ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು, ಅಮರ್ ಖಂಡ್ರೆ ಅವರು ಹಾಗೂ ಬೂಡಾದ ಅಧ್ಯಕ್ಷರಾದ ಜಾಬ್ ಶೆಟ್ಟಿಯವರು, ಇನ್ನು ಸ್ಥಳೀಯವಾಗಿ ಹಿರಿಯರಾಗಿರ್ತಕ್ಕಂಥ ಶಿವಶರಣಪ್ಪ ವಾಲಿಯವರು, ಡಾಕ್ಟರ್ ಬಸವರಾಜ್ ಪಾಟೀಲ್ ಅಷ್ಟೂರವರು, ಸೋಮನಾಥ್ ಪಾಟೀಲ್ ಭಾರತೀಯ ಜನತಾ ಪಕ್ಷ ಜಿಲ್ಲಾ ಅಧ್ಯಕ್ಷರು, ಶಕುಂತಲಾ ಬೆಲ್ದಾಳೆ ಅವರು, ಬಿ ಜಿ ಶೆಟ್ಕಾರ್ ಅವರು, ಡಿ ಕೆ ಸಿದ್ದರಾಮ್ ಅವರು, ಜಗನ್ನಾಥ್ ಹೆಬ್ಬಾಳೆ ಅವರು, ಜಯರಾಜ್ ಖಂಡ್ರೆ ಅವರು, ರಮೇಶ್ ಪಾಟೀಲ್ ಸೋಲ್ಪುರ್ ಜೆ ಡಿ ಎಸ್ನ ಅಧ್ಯಕ್ಷರು, ಸೋಮಶೇಖರ್ ಪಾಟೀಲ್ ಗಾದ್ಗಿ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರು, ಸೋಮಶೇಖರ್ ಬಿರಾದರ್ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು, ಶರಣಪ್ಪ ಮಿಠಾರಿ ಅವರು, ಬಸವರಾಜ್ ಧನ್ನೂರವರು, ಸುರೇಶ್ ಚನ್ಶೆಟ್ಟಿ ಅವರು, ವಿಜಯನಾಥ್ ಕಮಠಾಣೆ ಅವರು, ಆನಂದ್ ದೇವಪ್ಪನವರು, ರಾಜ್ಕುಮಾರ್ ಹೆಬ್ಬಾಳೆ ಅವರು, ಕುಶಾಲ್ ಪಾಟೀಲ್ ಖಾಜಾಪುರ್ ಅವರು, ವಿರೂಪಾಕ್ಷ ಗಾಶಿ ಗಾದ್ಗಿಯವರು, ಶಶಿಧರ್ ಹೊಸಳ ಮಹೇಶ್ ಗಾಳಿಯವರು, ವಿಜಯಕುಮಾರ್ ಪಾಟೀಲ್ರು, ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿಯವರು, ಶಶಿಧರ್ ಕೋಸಂಬೆ ಅವರು, ಬಾಬು ದಾನಿಯವರು, ಸಂತೋಷ್ ಪಾಟೀಲರು, ಸುನೀತಾ ದಾಡ್ಗೆಯವರು, ವೈಜನಾಥ್ ಸಜ್ಜನ್ ಶೆಟ್ಟಿಯವರು, ಶಂಕರ್ರಾವ್ ಸಜ್ಜನ್ ಶೆಟ್ಟಿಯವರು, ರಮೇಶ್ ಕುಮಾರ್ ಶೆಟ್ಟ ಅವರು, ಸುವರ್ಣ ಶರಣಪ್ಪ ಚಿಮಕೋಡೆ ಸೇರಿದಂತೆ ಅನೇಕ ಗಣ್ಯರು ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಬಸವ ಬಳಗದ ಅದೇ ಸಂಜೀವ್ ಕುಮಾರ್ ಜುಮ್ಮ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೆ ಇನ್ನುಳಿದ ಎಲ್ಲ ಮಾಧ್ಯಮದ ಸ್ನೇಹಿತರ ಒಂದು ವಿನಂತಿ ಇದೆ, ಈ ಕಾರ್ಯಕ್ರಮ ಮೊದಲನೇ ಸಲ ಪ್ರಾರಂಭ ಮಾಡುವಗೋಸ್ಕರ ನಮ್ಮ ಸಹಾಯ ಸಹಕಾರ ನಮ್ಮ ಕಾರ್ಯಕ್ರಮ ಜೊತೆ ಇರಲಿ ಅಂತೇಳಿ ವಿನಂತಿಸಿಕೊಂಡು ಈ ಕಾರ್ಯಕ್ರಮದ ಯಶಸ್ವಿಗೆ ಮಾಧ್ಯಮದ ಕೊಡುಗೆ ಅಪಾರವಾಗಿ ಇರುತ್ತೆ ಅಂತಕ್ಕಂಥ ನಿರೀಕ್ಷೆ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಕಲ್ಪನೆ ಅದ, ಯುವಕರು ಈ ಕಡೆ ಜಾಸ್ತಿ ಬರಬೇಕು ಮತ್ತು ದೊಡ್ಡ ಕಾರ್ಯಕ್ರಮಗಳು ಮಾಡೋಗೋಸ್ ಮಾಡಿ ದೊಡ್ಡ ಪ್ರೋಗ್ರಾಮ್ ಮಾಡ್ತೇವೆ, ಒಂದು ಸುದ್ದಿ ಆಗ್ತದೆ. ಮರಿತ ಇದು ಗಟ್ಟಿ ಬೀಜ, ಇದು ಹೋಮ್ವರ್ಕ್ ಮಾಡಿದಂಗೆ ಒಂದು ಹದಿನೈದು ಇಪ್ಪತ್ತು ಮನೆಗಳು ಇದ್ದಲ್ಲಿ ಅವ್ರವ್ರಿಗೆ ಬೇಕಾದಾಗ ಶರಣು ಶರಣಾರ್ಥಿ ಅಂತ ಕಾರ್ಯಕ್ರಮ ಮಾಡಿ ಒಂದು ಸ್ಟಿಕ್ಕರ್ ಅವ್ರ ಮನೆಗೆ ಮೆತ್ತೀವಿ. ಬಸವಣ್ಣನವ್ರದ್ದು, ದೊಡ್ಡಪ್ಪರದು, ನಮ್ಮ ಗುರುಗಳದೆಲ್ಲ ಫೋಟೋದೊಂದು ಸ್ಟಿಕ್ಕರ್ ಮಾಡಿಸ್ಲತ್ತಿದ್ದೆವು.
ಬಸವ ತತ್ವ ಪ್ರಚಾರಕ್ಕೆ, ಬಸವ ತತ್ವ ಪ್ರಚಾರ.
ಡೋ ಬಸವ ತತ್ವ ಪ್ರಚಾರ ಮತ್ತು
ಬಟ್ ಅದು ಹೆಸರು ಯಾಕೋ ಕರೆಕ್ಟ್ ಅನ್ಸ್ಲಿಲ್ಲ ನನಗೆ.
ಎಲ್ಲಿ
ಶರಣು ಶರಣು ಶರಣಾರ್ಥಿ ಅಂದ್ರೆ ಒಂದು
ಶರಣು ಶರಣಾರ್ಥಿ ಅಂತಂದ್ರೆ ಅಭಿನಂದನೆ ಹೇಳೋದು ಅಂದ್ರೆ
ಏನದ, ಬಸವಣ್ಣವ್ರಿಗೆ ಒಂದು ಶರಣು ಅಂದ್ರೆ ಮತ್ತು ಬಸವಣ್ಣನವ್ರಿಗೆ ಒಂದು ಶರಣು ಅಂತೇಳಿ ಹರಳಯ್ಯನವ್ರಿಗೆ ಅಂದ್ರೆ ಬಸವಣ್ಣನವರು ಶರಣು ಶರಣಾರ್ಥಿ ಅಂದಾಗ ಅವ್ರ ಕಾಲಿನ ಚರ್ಮದ ಕಾಲಿನ ತುಳಿ ಚರ್ಮನೇ ಕಟ್ಟಿದಂಥ ಒಂದು ಭಾಳ ದೊಡ್ಡದಂಥ ಪದ ಅದ. ಇವತ್ತು ಉತ್ತರ ಪ್ರದೇಶ ಕಡೆ ರಾಮ್ ರಾಮ್ ಅಂತಾರೆ, ಈ ಕಡೆ ಬೇರೆ ಕಡೆ ಎಲ್ಲ ಅಂತಾರೆ. ಇವತ್ತು ಶರಣು ಶರಣಾರ್ಥಿ ಎಂಬ ಪದ ಶ ಮನೆ
ಅಲ್ಲಲ್ಲ ಅಲ್ಲಲ್ಲ ಹೆಸರು ಕೇಳ್ತಾ ಇದ್ದೀನಿ. ಅಂದ್ರೆ ಕಾರ್ಯಕ್ರಮಕ್ಕೆ ಸೂಟೇಬಲ್ ಅನ್ಸ್ ಅನ್ನೋ
ಇಲ್ಲ, ಕರೆಕ್ಟ್ ಇದೆ.
ನಾವು ನಾವು ನಮ್ಮ ಕಾರ್ಯಕ್ರಮ ಯಾಕದಂದ್ರೆ ನಾವು ಮನೆಗೆ ಅದು ಶರಣು ಶರಣು ಶರಣಾರ್ಥಿ ಎಂಬ ಸ್ಟಿಕ್ಕರ್ ಮೆತ್ತದ ಅದ್ರ ಮ್ಯಾಗ ಓಂ ಶ್ರೀ ಗುರು ಬಸವಲಿಂಗಾಯ ಭಾರತೀಯ ಬಸವ ಬಳಗ ಬೀದರ್ ಶರಣು ಶರಣಾರ್ಥಿ ಸ್ಟಿಕ್ಕರ್ ಇರ್ತದೆ.
ಅನ್ನೋ.
ನೀವು ಮನ್ಯಾಗ ಬ ಮನೆಗೆ ಬರೋರಿಗೆ ಭೀ ಶರಣು ಶರಣಾರ್ಥಿ, ಮನೆಗೆ ಹೋಗೋರಿಗೆ ಭೀ ಶರಣು ಶರಣಾರ್ಥಿ
ಶರಣು ಶರಣ.
ಇದು ಎಲ್ಲ ಕಡೆ ಮಾಡ್ತೀರಿ ಯಾಕಂದರೆ ಬಹುತೇಕ ಲಿಂಗಾಯತರು ಜೈ ಶ್ರೀರಾಮ ಇದೆ ಬಸವ.
ಎಲ್ಲ ಕಡೆ ಮಾಡ್ತೀವಿ ನಾವು. ನಾವು ಅದ್ರದ್ದು ಕಾಂಪಿಟೇಟ್ ಅಂತಲ್ಲ, ನಾವು ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಕಾರ್ಯಕ್ರಮದ ಭಾಳ ಮಹತ್ವದ. ಅದು ಕಾರ್ಯಕ್ರಮನ ಸಣ್ಣ ಪ್ರಮಾಣದಾಗ ಯಾಕೆ ಮಾಡ್ತೀವಿ ಅಂದ್ರೆ ಕಾರ್ಯಕ್ರಮಗಳು ದುಂದು ವೆಚ್ಚ ಮಾಡೋದು ಬೇಕಾಗಿಲ್ಲ. ಒಂದು ಚಾನೋ ಬಿಸ್ಕಿಟೋ ಅವ್ರ ಮನೆಗೆ ನಾವು ಹೋದಾಗ ಒಂದು ಸುತ್ತಲಿನ ಒಂದು ಸಣ್ಣ ಸಣ್ಣ ವಚನಗಳ ಪುಸ್ತಕಗಳಾಗಲಿ, ಚನ್ನಬಸವ ಪಟ್ಟದೇವರು ಮಾಡಿದಂಥ ಕಾರ್ಯಗಳ ಸಾಧನೆಗಳಾಗಲಿ, ನಮ್ಮ ಬಸವಲಿಂಗ ಪಟ್ಟದೇವರು ಗುರು ಬಸವ ಪಟ್ಟದೇವರು ಈಗ ಮಾಡ್ತಕ್ಕಂಥ ಸಾಧನೆಗಳಾಗಲಿ, ಇವತ್ತಿನ ಕಾಲಕ್ಕೆ ನಾವೇ ನೋಡ್ತೇವೆ, ನಾವೇ ಎಲ್ಲ ಸಂಘಟನೆಗಳದಾಗ ಭಾಗವಹಿಸ್ತೀವಿ. ಯುವಕರು ಇತ್ತ ಕಡೆ ಬರಬೇಕು, ವಚನ ಸಾಹಿತ್ಯ ಮನೆ ಮನೆಗೆ ಮುಟ್ಟಬೇಕು. ಅಟ್ಲೀಸ್ಟ್ ಲಿಂಗ ನಮ್ಮಲ್ಲಿ ಪ್ರಾರ್ಥನೆ ಮತ್ತು ಲಿಂಗ ಪೂಜೆ ಮಾಡ್ತಕ್ಕಂಥ ಪರಿಪಾಠ ಇತ್ತು. ನಾವು ಹೊರಗೆ ಬರೋಳಿ ನಾವು ಕೆಲವೊಂದು ಜನ ಇವತ್ತೇ ಹಚ್ತೇವೆ, ಎಷ್ಟೋ ಲಿಂಗಾಯತ ಹುಡುಗರು ಇವತ್ತೇ ನಾವು ಸಣ್ಣದಕ್ಕೆ ಇಲ್ಲೇ ಇಷ್ಟೇ ಹಚ್ಕೋತೀವಿ, ಹಿಂಗೆ ಅಟ್ಲೀಸ್ಟ್ ಇಷ್ಟಾರ ಟೀಕೆ ಇಕ್ಕೋಬೇಕು. ಸಂಸ್ಕಾರ ಕೊಡ್ತಕ್ಕಂಥ ಮತ್ತು ಬಸವ ತತ್ವದ ಗಟ್ಟಿ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಈ ಶರಣು ಶರಣಾರ್ಥಿ ಕಾರ್ಯಕ್ರಮ ಒಂದು ಭಾಳ ದೊಡ್ಡ ಮೈಲಿಗಲ್ಲಾಗ್ತದೆ ಅಂತೇಳಿ ನಾನು ಬ ಶರಣು ಶರಣಾರ್ಥಿ ಕಾರ್ಯಕ್ರಮ.
ನೀವು ಹೇಳೋದೆಲ್ಲ ಸರಿ, ಆದರೆ ಬಸವಣ್ಣ
ಮೊದಲು ನಮ್ಮನೆ ನಮ್ಮ ಹುಡುಗರೇ ಬೇರೆ ಬೇರೆ ಕಡೆ ಹೋದಾಗ ಹಾಂ ನಮ್ಮ ಮನೆಯೂ ಗಟ್ಟಿಯಾಗಬೇಕು. ಬಸವಣ್ಣವರು ನಾವು ಈ ಕಾರ್ಯಕ್ರಮ ಒಂದೇ ಅಂತಲ್ಲ, ಬಸವಣ್ಣವ್ರು ಇವನಾರವ ಇವನಾರ ಅಂತ ಹೇಳಿದದ. ನಾವು ಈ ಕಾರ್ಯಕ್ರಮಗಳು ಸರ್ವ ಜನಾಂಗದ ಮನೆಗೆ ಹೋಯ್ತೇವೆ. ಶರಣು ಶರಣಾರ್ಥಿ ಕಾರ್ಯಕ್ರಮ ಜಾತಿ ಧರ್ಮ ರಹಿತವಾದಂಥ ಕಾರ್ಯಕ್ರಮ ಇರ್ತದೆ. ಯಾರು ಬಸವ ತತ್ವವನ್ನು ನಂಬ್ತಾರೋ, ಯಾರು ಬಸವಣ್ಣನ ಪ್ರೀತಿಸ್ತಾರೋ, ಶರಣು ಶರಣಾರ್ಥಿ ಕಾರ್ಯಕ್ರಮ ನಾವು ಲಾಂಚ್ ಮಾಡ್ತೀವಿ.
ಇದು ಎಷ್ಟು ಅಮೌಂಟ್ ಇದು ಅವಾರ್ಡ್ ಅಮೌಂಟ್?
ಏನು
ಇದು ಅವಾರ್ಡಿಗೆ ಅಮೌಂಟ್ ಅದು ಇದೆ?
ಇಲ್ಲ, ನಾವು ಅಮೌಂಟ್ ಇಕ್ಕಬೇಕು ಅಂದಾಗ ಈ ಇಷ್ಟು ದೊಡ್ಡ ಮನುಷ್ಯರ ಹೆಸರುಗಳು ಬಂದು ಅಲ್ಲಿ ಅವರಿಗೆ ಆ ಅಮೌಂಟ್ಕ್ಕಿಂತನೂ ಪ್ರಶಸ್ತಿಗೆ ಹೆಚ್ಚು ಮಹತ್ವ ಕೊಡಬೇಕು ಅಂತ ತೀರ್ಮಾನಕ್ಕೆ ಬಂದು ಅಪ್ಪವ್ರು ಏನಂದರು, ಭೀಮಣ್ಣ ಖಂಡ್ರೆಡ್ಡಿ ಒಂದು ಲಕ್ಷ ಅಮೌಂಟ್ ಈ ಇಲ್ಲಿ ಮೂರು ಹೆಸರು ಬಂದು ಇವತ್ತು ಹೇಳಬಾರ್ದಿತ್ತು ಇವತ್ತು ಈ ಪ ಈ ಅವಾರ್ಡ್ ಆ ಮಟ್ಟದ ಜನರಿಗೆ ಕೊಡಬೇಕು ಅಂತೇಳಿ ಶಾಮನೂರು ಶಿವಶಂಕರಪ್ಪನವರು, ಯಡಿಯೂರಪ್ಪನವರು, ಭೀಮಣ್ಣ ಖಂಡ್ರೆ ಹೆಸರುಗಳು ಬಂದು.
ಇದು ಪ್ರಶಸ್ತಿ ರಾಜ್ಯ ಮಟ್ಟದ.
ರಾಜ್ಯ ಮಟ್ಟದ ಪ್ರಶಸ್ತಿ ಇದು. ರಾಜ್ಯ ಮಟ್ಟದ ಪ್ರಶಸ್ತಿ ಅಂದ್ರೆ ಇಡೀ ನಾಡಿನಾಗ, ರಾಜ್ಯದಾಗ, ದೇಶದಾಗ ಎಲ್ಲೇ ಬಸವಣ್ಣನ ಕೆಲಸ ಮಾಡಲಿ ಅಂಥವ್ರಿಗೆ ಗುರುತಿಸ್ಕೊ. ಈ ಮೂರು ಹೆಸರು ಬಂದಾಗ ಇವರು ನೂರು ದಾಟ್ಯಾರ, ಶತಾಯುಷಿಗಳಾಗ್ಯಾರ ಇವರು. ಮತ್ತು ಕನ್ನಡಕ್ಕಾಗಿ ಅಪ್ಪವ್ರ ಜೊತೆ ಹೆಗಲು ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ್ದಾರೆ. ಇವತ್ತು ಹಳೆ ಹಿರ್ ಹಿರುಗಳು ಹೇಳ್ತಾರೆ, ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಬರ್ತಾರೆ, ಅವರು ವೇದಿಕೆಗೆ ಬರ್ಬೇಕಂತ ಕೇಳಿ.
ಜಯಂತ್ಯೋತ್ಸವ ಕಾರ್ಯಕ್ರಮ ಇತ್ತು ಮತ್ತು ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಈ ಕಾರ್ಯಕ್ರಮ ನಿಜವಾಗ್ಲೂ ಈ ಭಾಗದ ಶತಾಯುಷಿಗಳು ಬಸವ ಮತ್ತು ಕನ್ನಡ ಎರಡನ್ನೂ ತನ್ನ ಬದುಕಿನ ಭಾಗವಹಿಸಿಕೊಂಡ ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರಿಗೆ ಪ್ರಶಸ್ತಿ ನೀಡ್ತಾ ಇರೋದು ನಿಜವಾಗ್ಲೂ ನಮ್ಮೆಲ್ಲ ಕನ್ನಡಿಗರಿಗೆ ಇದು ಬ ಸಂತಸವನ್ನು ತಂದಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕಂದರೆ ಈ ಭಾಗದ ಏಕೀಕರಣ ಚಳವಳಿ ಇರ್ಬೋದು, ಈ ಹಿಂದೆ ನಡೆದಂಥ ಈ ಭಾಗದಲ್ಲಿ ಕನ್ನಡ ಉಳಿಕೆಗಾಗಿ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಮತ್ತು ಭೀಮಣ್ಣ ಖಂಡ್ರೆ ಅವರು ಬಹುದೊಡ್ಡ ಕೊಡುಗೆಯನ್ನು ಈ ಭಾಗಕ್ಕೆ ಕೊಟ್ಟಿದ್ದಾರೆ. ಹೀಗಾಗಿ ಅಂತ ಹಿರಿಯರನ್ನ ಆಯ್ಕೆ ಮಾಡಿದ್ದು ಸಂತಸ ಅಂತ ಒಂದು ಸಂದರ್ಭದಲ್ಲಿ ಈ ಸಲ ಹೇಳ್ತಾ, ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತಿಯನ್ನು, ಯಾಕಂದ್ರೆ ಬರೀ ಜಿಲ್ಲೆಗಷ್ಟೇ ಸೀಮಿತ ಆಗಿರುವಂಥ ಪಟ್ಟದೇವರ ಜಯಂತಿಯನ್ನು ಬಹುದಿನಗಳ ಬೇಡಿಕೆ ಅಂತೆ ನಾನು ಡಾಕ್ಟರ್ ಮಹೇಶ್ ಜೋಶಿ ಅವರಿಗೆ ನಾವು ಮನವಿಯನ್ನು ಮಾಡ್ಕೊಂಡಾಗ ಇಡೀ ರಾಜ್ಯದಂತ ಅದು ಎಲ್ಲ ತಾಲೂಕುಗಳಲ್ಲಿ ಸಮೇತ ಕನ್ನಡ ಸಾಹಿತ್ಯ ಪರಿಷತ್ತೇ ಸ್ವತಃ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತಿಯನ್ನು ಆಚರಣೆ ಮಾಡಿ ಮಾಡ್ತಾ ಇರೋದು ಸಹ ತಮ್ಮ ಗಮನಕ್ಕೆ ನಾನು ಈ ಸಂದರ್ಭದಲ್ಲಿ ತರ್ತಾ ಇದ್ದೀನಿ.
ರಾಜ್ಯದ
ಒಟ್ಟಾರೆಯಾಗಿ ನಾನು ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡ ಬಾಂಧವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದು ಭಾಲ್ಕಿ ಮಠ, ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲ ಸಂಘ ಸಂಸ್ಥೆಗಳಿಗೆ ಮಾತೃ ಸಂಸ್ಥೆ ಆದರೆ ನಮ್ಮ ಭಾಲ್ಕಿ ಮಠ ಹೆಂಗಂದ್ರೆ ನಮ್ಮ ಎಲ್ಲ ನಾಡಿನ ಎಲ್ಲ ಮಠಗಳಿಗೂ ಅದು ಮಾತೃ ಸಂಸ್ಥೆ ಇದ್ದಂಗೆ ಆ ಮಠ. ಆ ಮಠದಿಂದ ಒಂದು ಗೌರವ ಪ್ರಶಸ್ತಿ ಕೊಡ್ತಾರೆ, ಅದು ಬಹುದೊಡ್ಡ ತಂದೆ ಆದಂಥ ಅದಕ್ಕೊಂದು ವ್ಯಕ್ತಿತ್ವ, ಅದಕ್ಕೆ ಘನತೆ ಮತ್ತು ಗೌರವ ಇರುತ್ತೆ. ಹೀಗಾಗಿ ಪ್ರಥಮ ಬಾರಿಗೆ ಕೊಡುವಂಥ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪ್ರಶಸ್ತಿಯನ್ನು ಡಾಕ್ಟರ್ ಭೀಮಣ್ಣ ಖಂಡ್ರೆ ಕೊಟ್ಟಿದ್ದು ಸ್ತುತ್ಯಾರ್ಹ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡ ಬಾಂಧವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ಕವಿ ಸಾಹಿತಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪ್ರಶಸ್ತಿ ಕೊಡ್ತಾರಂದ್ರೆ ನಮ್ಮೆಲ್ಲ ಸಾಹಿತಿಗಳಿಗೂ ಕಲಾವಿದರಿಗೂ ಜಿಲ್ಲೆಯ ಎಲ್ಲ ಹಿರಿಯರಿಗೂ ಸಂದ ಗೌರವ ಅಂತಲೇ ಒಂದು ರೀತಿಯಲ್ಲಿ ನಾವು ಗೌರವಿಸಬೇಕಾಗತ್ತೆ. ಹೀಗಾಗಿ ನಾನು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಇಡೀ ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಅಣ್ಣ ಬಾಬು ಅಲಿಯವರು ಈ ನೇತೃತ್ವವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ. ಅಣ್ಣ, ನಿಮ್ಮೊಂದಿಗೆ ನಾವು ನಿಂತು ಎಲ್ಲ ರೀತಿಯ ಸಹಾಯ ಮತ್ತು ಸಹಕಾರ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಧನ್ಯವಾದಗಳು.